ಅಂತಂದೇಳಿ ಇಷ್ಟನ್ನು ಹಾಕಿ ಮಾಡಬೇಕು. ಕೂದಲು ತುಂಬ ಅಂದರೆ ತುಂಬ ಕೂದಲು ಚೆನ್ನಾಗಿ ಬರುತ್ತೆ. ಕೂದಲು ನೀವು ನೋಡ್ತಾ ಇರ್ಬೋದು ನಾನು ಎಷ್ಟು ಕೂದಲು ಇದೆ ಅಂತಂದೇಳಿ. ಇನ್ನು ಕೂದಲೆಲ್ಲ ಹೊಡಿಬಾರ್ದು ಅನ್ನೋದಕ್ಕೆ ರೋಸ್ ಮೀರಾ ಮತ್ತು ಇದು ಬ್ಲ್ಯಾಕ್ ಸೀಡ್ಸ್ ಎಲ್ಲ ಹೆಲ್ಪ್ ಆಗುತ್ತೆ. ಎಷ್ಟು ಚೆನ್ನಾಗಿ ಕೂದಲು ಇದೆ ನೋಡು, ಎಷ್ಟು ಚೆನ್ನಾಗಿ ಬೆಳೆಸಿದೆ ಆ ಮಗು ಅಂತಂದೇಳಿ ಎಲ್ಲ ಈ ಥರ ಅವರು ಮಾತಾಡ್ತಾ ಇರಬೇಕಾದ್ರೆ ನಮಗೆ ತುಂಬ ಖುಷಿ ಆಗುತ್ತೆ. ಅದಕ್ಕೆ ನೋಡಿ, ನೀವು ಮನೆಯಲ್ಲಿ ಒಂದು ಸಾರಿ ಈ ಥರ ಎಲ್ಲ ಟ್ರೈ ಮಾಡಿರಿ. ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ರಿಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ತುಂಬ ಜನ ಹೇರ್ ಆಯಿಲ್ ಬಗ್ಗೆನೇ ಕೇಳ್ತಾ ಇದ್ರಿ. ಸೊ ಹಂಗಾಗಿ ಇವತ್ತು ಹೇರ್ ಆಯಿಲ್ನ ರೆಡಿ ಮಾಡ್ತಾ ಇದ್ದೀನಿ. ಏನೆಲ್ಲ ಐಟಮ್ಸ್ ಹಾಕಿ ಮಾಡ್ತೀನಿ ಅನ್ನೋದನ್ನು ನೀವು ನೋಡ್ಬೋದು. ನಿಮಗೆ ಬೇಕಂದರೆ ನೀವು ಮನೆಯಲ್ಲಿನೇ ಮಾಡ್ಕೋಬೋದು. ಸೊ ಹಂಗಾಗಿ ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಅಕಸ್ಮಾತ್ ನಿಮಗೆ ಮಾಡ್ಕೊಳಕ್ಕಾಗಿಲ್ಲ ಅಂತಂದಾಗ ನನಗೆ ಆರ್ಡ್ರ್ ಕೊಡ್ಬೋದು. ನನ್ನ ನಂಬರ್ ನಿಮಗೆ ಗೊತ್ತಿದೆ, six three six two double seven three seven nine five. ನಾನು ಈ ವಿಡಿಯೋದಲ್ಲಿ ಹಾಕಿರ್ತೀನಿ ನಂಬರು, ನೀವು ನೋಡಿ ಆರ್ಡ್ರ್ ಮಾಡ್ಬೋದು. ನಿಮ್ಗೆ ಅಕಸ್ಮಾತ್ ಮಾಡ್ಕೊಳಕ್ಕಾಗಲ್ಲ ಮನೆಯಲ್ಲೇ ಅಂತಂದಾಗ ನನಗೆ ಆರ್ಡ್ರ್ ಮಾಡಿ, ನಾನು ನಿಮಗೆ ನಿಮ್ಮ ಮನೆಗೆ ಡೆಲಿವರಿ ಮಾಡಿಕೊಡ್ತೀನಿ. ಓಕೆ, ಇವಾಗ ಏನೆಲ್ಲ ಬೇಕು, ಏನೆಲ್ಲ ಐಟಮ್ಸ್ ಎಲ್ಲ ಹಾಕ್ತಾಯಿದ್ದೀನಿ, ಯಾವುದೆಲ್ಲ ಎಷ್ಟೆಷ್ಟು ಪ್ರಮಾಣ ಅನ್ನೋದೆಲ್ಲ ಹೇಳ್ ಹೇಳ್ತೀನಿ. ನೀವು ನೋಡ್ಬೋದು. ನಾನು ಜಾಸ್ತಿ ಎಲ್ಲ ಮಾಡಲ್ಲ, ಒಂದು ಸ್ವಲ್ಪ ಮಾಡಿ ಇಟ್ಕೊತೀನಿ. ಜಾಸ್ತಿ ಜಾಸ್ತಿ ಆರ್ಡ್ರ್ ಬಂದರೆ ಇನ್ನೂ ಜಾಸ್ತಿ ಮಾಡ್ತೀನಿ ಬೇಕಾದರೆ. ಇವಾಗ ಒಂದು ಲೀಟ್ರ್ ಅಮ್ಮಂಗೆ ಮಾಡ್ತೀನಿ. ಯಾಕಂದರೆ ಒಂದು ಸ್ವಲ್ಪ ಕೇಳಿದರೆ ಒಂದು ಹದಿನೈದು ಜನ ಅನ್ನಂಗೆ ಕೇಳಿದ್ದಾರೆ, ಅದಕ್ಕೋಸ್ಕರನೇ ಮಾಡ್ತಾಯಿದ್ದೀನಿ ಅವ್ರಿಗೋಸ್ಕರನೂ. ಓಕೆ, ಹಂಡ್ರೆಡ್ ಎಮ್ ಎಲ್ ಬಾಟಲ್ಗೆ ರೆಡಿ ಮಾಡ್ತಾ ಇರೋದು ಇವಾಗ. ಓಕೆ, ನೋಡ್ಬೋದು ಇವಾಗ ಏನೆಲ್ಲ ಐಟಮ್ ಹಾಕ್ತೀನಿ ಅನ್ನೋದನ್ನು. ಇದು ಅಲೇವೆರಾ ಅಂತ ಗೊತ್ತೇ ಇರುತ್ತೆ, ಗ್ರೀನ್ ಕಲರ್ ಇರಬೇಕು. ಒಂದೊಂದು ವೈಟಿಗಿರುತ್ತೆ, ಆ ವೈಟ್ದೆಲ್ಲ ಬೇಡ, ಗ್ರೀನ್ ಕಲರ್ದೇ ತಗೊಳ್ಳಿ. ಈ ಥರ ಚಿಕ್ಕದಾಗಿ ಕಟ್ ಮಾಡಬೇಕು. ಆಮೇಲೆ ಡೆಲಿವರಿ ಆದಮೇಲೆ ತುಂಬ ಜನಕ್ಕೆ ಕೂದಲೆಲ್ಲ ಉದುರ್ತಾ ಇರುತ್ತೆ, ಹೇರ್ ಫಾಲ್ ಎಲ್ಲ ಆಗ್ತಾ ಇರುತ್ತೆ ಅಲ್ವಾ, ಅವರಿಗೆ ಹೊಸ ಕೂದಲು ಬರೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ನನಗೂ ಕೂದಲು ತುಂಬ ಉದುರ್ತಾ ಇತ್ತು, ನಾನು ಇದನ್ನೇ ಹಚ್ಕೊಳ್ಳೋದು ಯಾವಾಗ್ಲೂ. ಸೊ ಹಂಗಾಗಿ ಇವಾಗ ಜಾಸ್ತಿ ಜನ ಕೇಳಿದ್ದಕ್ಕೆ ಜಾಸ್ತಿ ಆಯಿಲ್ ಮಾಡ್ತಾ ಇದ್ದೀನಿ ನಿಮಗೋಸ್ಕರ ಅಂತ. ಈಗ ಮಕ್ಕಳು ಇಬ್ಬರು ಮಲ್ಕೊಂಡ್ಬಿಟ್ಟಿದ್ದಾರೆ, ಟೈಮ್ ಸಿಕ್ಕಿದೆ ನನಗೆ ಮಾಡ್ಕೊಳಕ್ಕಂತಂದೇಳಿ. ಸೊ ಹಂಗಾಗಿ ಮಾಡ್ತಾ ಇದ್ದೀನಿ.
ನೋಡಿ, ಎರಡು ಲೀಟ್ರಿಗೆ ಇಷ್ಟಿದ್ರೆ ಸಾಕು ಅಲೆವೆರಾ. ಮತ್ತು ಇದು ಗೊತ್ತೇ ಇರುತ್ತೆ ನಿಮಗೆ, ಕರಿಬೇವು. ಇಷ್ಟು ತೊಗೊಂಡಿದ್ದೀನಿ. ನೀವು ಜಾಸ್ತಿ ಹಾಕಿದ್ರೂ ಓಕೆ, ಏನು ತೊಂದರೆ ಇಲ್ಲ. ನಾನು ಇನ್ನೂ ಐಟಮ್ಗಳು ಜಾಸ್ತಿ ಇದೆ ಅಲ್ಲ, ಅದಕ್ಕೋಸ್ಕರ ಇಷ್ಟು ತೊಗೊಂಡಿದ್ದೀನಿ. ಇಲ್ಲಿ ವಿಡಿಯೋದಲ್ಲಿ ಸ್ವಲ್ಪ ಕಾಣಿಸುತ್ತೆ, ಬಟ್ ಜಾಸ್ತಿನೇ ಇದೆ ಇದು. ಈಗ ನೋಡಿ, ಇದು ದಾಸವಾಳ ಹೂವು ಗೊತ್ತೇ ಇರುತ್ತೆ, ತಗೊಳ್ಳಿ. ಇಷ್ಟೆಲ್ಲ ಹಾಕಬೇಕು. ಮತ್ತು ದಾಸವಾಳ ಹೂದು ಎಲೆ ನಾಟಿದೆಲ್ಲ ಸಿಕ್ತು ನನಗೆ. ನಾಟಿದಂದರೆ ಹಿಂಗೆ ಕರ್ರಗಿರುತ್ತೆ ಎಲೆ, ಇದೇ ಥರದ್ದೇ ಯೂಸ್ ಮಾಡಬೇಕು. ಮತ್ತು ಇದೆಲ್ಲ ಹಾಕ್ಬಾರ್ದು, ಇದು ಇದಿರುತ್ತಲ್ವಾ, ಇದೆಲ್ಲ ಹಾಕ್ಬಾರ್ದು. ಸೊ ಹಂಗಾಗಿ ಅದೆಲ್ಲ ತೆಗಿತೀನಿ ನಾನು. ಇವಾಗ ನಿಮಗೆ ತೋರಿಸ್ತಾ ಇರೋದು ಎಷ್ಟೆಲ್ಲ ಏನೆಲ್ಲ ಪ್ರಮಾಣ ತೊಗೊತಾ ಇದ್ದೀನಿ ಅನ್ನೋದಕ್ಕೆ ತೋರಿಸ್ತಾ ಇದ್ದೀನಿ. ಇದು ಭೃಂಗರಾಜು, ಭೃಂಗರಾಜು ಅಂತಂದೇಳಿ ನೀವು ತಗೊಳ್ಬೋದು. ಇದು ತುಂಬ ಒಳ್ಳೇದು, ಹೆಲ್ಪ್ ಆಗುತ್ತೆ ಕೂದಲು ಬೆಳೆಯೋದಕ್ಕೆ. ಮೇನ್ ಅಂದರೆ ಇದು ಒಂದು, ಮತ್ತು ರೋಸ್ಮೀರಾ, ಇದು ಎರಡು ತುಂಬ ಹೆಲ್ಪ್ ಆಗುತ್ತೆ ಕೂದಲು ತುಂಬ ದಪ್ಪ ಬೆಳೆಯೋಕ್ಕೆ, ಹೊಸ ಕೂದಲು ಉಟ್ಕೊಳ್ಳೋಕ್ಕೆ, ಮತ್ತು ಕರ್ರಗೆ ಕೂದಲು ಬರೋದಕ್ಕೆ. ಎಷ್ಟೇ ವಯಸ್ಸಾದ್ರೂ ಬಿಳಿ ಕೂದಲು ಬರಬಾರ್ದು. ಸೊ ಹಂಗಾಗಿ ಇಲ್ಲಿ ನೋಡಿ, ಇಷ್ಟು ಇಷ್ಟನ್ನು ಹಾಕ್ತಾ ಇದ್ದೀನಿ. ಮೆಂತ್ಯ ಬೀಜ, ತಟ್ಟೆ ಅಷ್ಟು ದೊಡ್ಡ ತಗೊಂಡ್ರು ಫುಲ್ ಆಗ್ಬಿಡ್ತು. ಇದು ಬ್ಲ್ಯಾಕ್ ಶೀಡ್ಸ್, ಇದು ಅಷ್ಟೇ ತುಂಬ ಹೆಲ್ಪ್ ಮಾಡುತ್ತೆ ಕೂದಲು ಬೆಳೆಯೋದಕ್ಕೆ, ತುಂಬ ಅಂದರೆ ತುಂಬ ಹೆಲ್ಪ್ ಮಾಡುತ್ತೆ. ಈಗ ರೋಸ್ಮೀರಾ, ಅಷ್ಟು ಹಾಕಿದ್ರೆ ಸಾಕು, ಜಾಸ್ತಿ ಬೇಡ. ಯಾಕಂದರೆ ಇಲ್ಲೆಲ್ಲ ಇದು ಒಂದು ಲೀಟ್ರ್ ಆಯಿಲಿಗೆ ಇಷ್ಟೊಂದು ಜಾಸ್ತಿ ಆಯಿತು ಐಟಮ್ಸು. ಈಗ ಕೊಕೊನೆಟ್ ಆಯಿಲು ಇಷ್ಟು ನೋಡಿದ್ರಲ್ವಾ ಏನೇನು ಬೇಕು ಅಂತಂದೇಳಿ, ಇಷ್ಟನ್ನು ಹಾಕಿ ಮಾಡಬೇಕು. ಕೂದಲು ತುಂಬ ಅಂದರೆ ತುಂಬ ಕೂದಲು ಚೆನ್ನಾಗಿ ಬರುತ್ತೆ. ಕೂದಲು ನೀವು ನೋಡ್ತಾ ಇರ್ಬೋದು ನಾನು ಎಷ್ಟು ಕೂದಲು ಇದೆ ಅಂತಂದೇಳಿ. ಇನ್ನು ಅವಾಗವಾಗ ಕಟ್ ಮಾಡ್ತಾ ಇರ್ತೀನಿ, ತುಂಬ ಕೂದಲು ಕಟ್ ಮಾಡಿಸ್ಕೊಂಡಿದ್ದೀನಿ ನಾನು. ಇನ್ನು ಕೂದಲು ಕಟ್ ಮಾಡ್ಕೊತಾ ಇರ್ತೀನಿ ಅವಾಗವಾಗ. ಮತ್ತು ಏನಾದರೂ ನಿಮಗೆ ಕೂದಲೆಲ್ಲ ಒಡಿಬಾರ್ದು ಅನ್ನೋದಕ್ಕೆ ರೋಸ್ ಮೀರಾ ಮತ್ತು ಇದು ಬ್ಲ್ಯಾಕ್ ಸೀಡ್ಸ್ ಎಲ್ಲ ಹೆಲ್ಪ್ ಆಗುತ್ತೆ. ಇಲ್ಲಿ ಒಂದೊಂದು ಕೂದಲು ಸೀಳಿರುತ್ತಲ್ವ, ಅದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅದು ಬೆಳೆಯೋದಕ್ಕೆ. ನೋಡಿ, ಇವಾಗ ನಾನು ಆಯಿಲು ತರಿಸಿದ್ದೆ, ನಮ್ಮ ಮಾವ ಅವರು ಕೊಕೊನೆಟ್ ಆಯಿಲ್ನ ಮಾಡಿಸ್ಕೊಂಡು ಬಂದಿದ್ದರು ಪ್ಯೂವರು. ನಮ್ಮ ತೋಟದಲ್ಲೇ ತೆಂಗಿನ ಗಿಡ ಎಲ್ಲ ಇದೆ ಅಲ್ವಾ, ಹಾಗಾಗಿ ಅದರಿಂದನೇ ಮಾಡಿಸ್ಕೊಂಬಂದಿದ್ದು ಪ್ಯೂವರ್ ಆಯಿಲು. ಅದನ್ನೇ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟು ಆಯಿಲು ರೆಡಿ ಮಾಡ್ತಾ ಇದ್ದೀನಿ ಇವಾಗ. ಇದು ಒಂದು ಲೀಟ್ರ್ ಮೇಲೇ ಇದೆ. ಇಷ್ಟು ಆಯಿಲಿಗೆ ಅದಷ್ಟು ಹಾಕ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಇನ್ನು ಯಾರಿಗಾದರೂ ಬೇಕಂದರೆ ನೀವು ಆರ್ಡ್ರ್ ಮಾಡ್ಬೋದು. ಏನಾದರೂ ಏನು ಐಟಮ್ಸ್ ಎಲ್ಲ ಹಾಕಿದ್ದೀನಿ ಅನ್ನೋದು ನಿಮಗೆ ಗೊತ್ತಿದೆ. ಓಕೆ, ಅಕಸ್ಮಾತ್ ಮಾಡ್ಕೊಳಕ್ಕಾಗಲ್ಲ ಮನೆಯಲ್ಲಿ ಅಂದಾಗ ನನಗೆ ಆರ್ಡ್ರ್ ಮಾಡಿ, ನಾನು ಪ್ಯೂರ್ ಆಯಿಲಿಂದ ಮಾಡಿ ಕೊಡ್ತೀನಿ. ಇದು ಎಲ್ಲ ಈಗ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ಬನ್ನಿ. ನೋಡಿ, ಇವಾಗ ರೆಡಿ ಮಾಡ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಮಾಡಬೇಕು ಆಯಿಲ್ ಇದು, ಯಾಕಂದರೆ ಎಲ್ಲವುದು ಅದರಿಂದ ಅಂಶ ಎಲ್ಲ ಎಣ್ಣೆಯಲ್ಲಿ ಬರಬೇಕು. ಇವಾಗ ನೋಡಿ, ಈ ಆಯಿಲಿಗೆ ಎಲ್ಲವುದು ಹಾಕ್ತಾ ಇದ್ದೀನಿ ಈ ಥರ. ಕರಿಬೇವುದು ಬಿಡಿಸ್ಬೇಕಂತ ಏನಿಲ್ಲ, ಬೇ ಈ ಥರ ಕಡ್ಡಿ ಕಡ್ಡಿನೇ ಹಾಕಿ, ಕಡ್ಡಿಲೆಲ್ಲ ಇರುತ್ತೆ ಅಂಶ ಎಲ್ಲ ಇರುತ್ತೆ, ಅದರಿಂದ ಎಲ್ಲವುದು ಇದಕ್ಕೆ ಬರಬೇಕು. ನೋಡಿ, ಈಗ ದಾಸವಾಳ ಎಲೆ, ಅಲೆವೇರಾ, ಇವಾಗ ಇಷ್ಟನ್ನು ಹಾಕ್ತಾಯಿದ್ದೀನಿ.
ಈಗ ಎಲ್ಲದು ಈ ಥರ ತಿರುಗಿಸ್ಬೇಕು. ಬ್ರೌನ್ ಕಲರ್ ಆಗಬೇಕು, ಪೂರ್ತಿಯಾಗಿ ಬ್ರೌನ್ ಕಲರ್ ಆಗಬೇಕು ಫುಲ್ ಆಯಿಲ್ ಎಲ್ಲದು. ರೋಸ್ಮೀರ ಇದೆ ಅಲ್ವಾ, ಅದನ್ನು ಒಂದು ಸ್ವಲ್ಪ ಮಿಕ್ಸಿಗೆ ಹಾಕಿದ್ದೀನಿ ನೋಡಿ, ಈ ಥರ ಸಣ್ಣಗೆ ಆಗಿದೆ. ಇದನ್ನು ಹಾಕೋದ್ರಿಂದ ತುಂಬ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ನೋಡಿ ಎಣ್ಣೆ ಯಾವ ಥರ ಕುದೀತಾ ಇದೆ ಅಂತಂದೇಳಿ. ಎಣ್ಣೆ ಇದೇ ಥರ ಕುದಿಬೇಕು. ಕುದ್ದು ಕುದ್ದು ಒಂದು ಸ್ವಲ್ಪ ಎಣ್ಣೆ ಕಡಿಮೆ ಆಗಬೇಕು, ಅಷ್ಟುವರೆಗೂ ಕುದಿಸ್ಬೇಕು. ಇದೆಲ್ಲ ಬ್ರೌನ್ ಕಲರ್ ಕಪ್ಪು ಬರಬೇಕು, ಇದೆಲ್ಲ ಹಾಕಿರೋದೆಲ್ಲದು ಕಪ್ಪು ಬರಬೇಕು. ಎಣ್ಣೆ ಅಂಶನೂ ಚೇಂಜ್ ಆಗಿರುತ್ತೆ, ನೀವು ನೋಡ್ತಾ ಇರ್ಬೋದು. ನಾನು ಹಾಕಿದಾಗ ಎಣ್ಣೆ ಬೆಳ್ಳಗಿತ್ತು, ಇವಾಗ ಈ ಕಲರ್ ಬಂದಿದೆ ಎಣ್ಣೆ.
ಈ ಲಾಗ್ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಯಾಕಂದರೆ ಫುಲ್ಲು ಲಾಂಗ್ ಆದರೆ ಯಾರೂ ನೋಡಲ್ಲ, ಅದಕ್ಕೋಸ್ಕರನೇ. ಅವ್ರಿಗೂ ಟೈಮ್ ಎಲ್ಲ ಇರುತ್ತಲ್ಲ, ಅವ್ರಿಗೂ ಕೆಲಸ ಕಾರ್ಯಗಳು ಇರುತ್ತೆ. ಸೊ ಹಂಗಾಗಿ ಲಾಂಗ್ ಆದರೆ ನೋಡೋಕ್ಕಾಗಲ್ಲ, ಅದಕ್ಕೆ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಇನ್ನು ಉಳ್ಕಿದ್ದು ಅರ್ಧ ಲಾಗ್ ನಾಳೆ ಅಪ್ಲೋಡ್ ಮಾಡ್ತೀನಿ, ಅದನ್ನ ನೀವು ನೋಡ್ಬೋದು. ಯಾವ ಥರ ಆಯಿಲನ್ನು ಹಚ್ಚಬೇಕು, ಏನೆಲ್ಲ ಯಾವ ಥರ ಸ್ಟೆಪ್ಪು ಹಚ್ಚಬೇಕು, ಯಾವ ಥರ ಮಸಾಜ್ ಮಾಡ್ಕೋಬೇಕು, ಅದರಿಂದ ಅದರಿಂದ ಏನೆಲ್ಲ ಪ್ರಯೋಜನ ಎಣ್ಣೆಯಿಂದ ಅನ್ನೋದನ್ನು ಮುಂದಿನ ಲಾಗ್ದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.